ಇದ್ರಾಗ ಅರ್ಥ ಇಲ್ಲ. ನಮ್ಮಜ್ಜ ತಪ್ಪು ದಾರಿ ಯಾರಿಗೂ ತೋರಿಸಿಲ್ಲ. ಅವ ಲೋಕಾಮೃತವನ್ನು ಕುಡಿಬೇಕಂತ ಹೇಳಿ ತಿಳ್ಕೊಂಡು ನಿಮ್ಮ ಸಲುವಾಗಿ ಅವ ಅದನ್ನು ಕುಡ್ದಾನ. ನೀವು ಅವನ ಸಲುವಾಗಿ ನೀವು ಕುಡಿಯೋರನ್ನ ಹೆಂಗಿದು? ಅದಕ್ಕೆ ಚಟಕ್ಕೆ ಯಾರು ದಾಸರಾಗ್ತಕ್ಕದಲ್ಲ. ಭಾಳ ಮಂದಿ ತಲೆಯಾಗ ಏನೈತೆ ಅಂದ್ರೆ, ಶಿಶ್ನಾಳಕ್ಕೆ ಹೋಗ್ಯಾನಂದ್ರೆ ಒಂದು ಜೂರಿ ಹೊಡೆದ ಬಂದಾನ ಅವ. ನಮ್ಮ ಕಡೆ ಎಲ್ಲ ಮಾತಾಡ, ಶಿಶ್ನಾಳಕ್ಕೆ ಹೋಗಿ ಬಂದಾನ ಒಂದ್ ಒಂದು ಜೂರಿ ಜಗ್ಗಿರ್ಬೇಕವ. ಇದೆಲ್ಲ ಅಜ್ಜ ಇವನ್ ಯಾವನು ಹೇಳ್ಕೊಟ್ಟಿಲ್ಲ. ಅವ ಅವನ್ನ ಅವನ್ ತಗೊಂಡು ಎಲ್ಲಿಗೆ ಏರ್ತಾನಂತಂದ್ರ ಬಸಣ್ಣ ಸಹಸ್ರದಳಕ್ಕೆ ಹೊಕ್ಕಾನ, ಪಶ್ಚಿಮದಿಂದ ಆಚೆಗೆ ಹೊಕ್ಕಾನ. ಏನ್ರಿ ಅಜ್ಜಾರಿಗೆ ಗೊತ್ತಾಕತ್ ನಾ ಹೇಳೋ ಮಾತು. ಸಹಸ್ರದಳಕ್ಕೆ ಹೋಗ್ಬೇಕಂತಂದ್ರ ಆರು ಚಕ್ರ ಏರ್ಕೊಂತ ಹೋಗ್ಬೇಕಾಕತಿ. ಆರು ಚಕ್ರ ಏರಿದ್ರಿಲ್ಲೇ ಸಹಸ್ರದಳ ಐತಿ. ಅಲ್ಲಿಂದ ಪಶ್ಚಿಮಕ್ಕೆ ಹೋಗ್ಬೇಕಾಕತಿ. ಪಶ್ಚಿಮದಿಂದ ಆಚೆಗೆ ಹೋಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರಂತಂದ್ರ ಗೃಹಸ್ಥರೊಳಗ ಅವರು ಶರೀಫಜ್ಜ ಮಾತ್ರ, ಶರೀಫಜ್ಜ ಮಾತ್ರ. ಅವಾಗಂತನ ಮೂಕನಾಗಬೇಕು, ಈ ಜಗದೊಳು ಜಾತಿಯಾಗಿರಬೇಕು. ಮೂಕನಾಗಬೇಕು, ಈ ಜಗದೊಳು ಜ್ವಾಕಿಯಾಗಿರಬೇಕು, ಕಾಕು ಕುಹಕರ ಸಂಘ ನೂಕಿರಬೇಕು. ಹುಚ್ಚರ ಸಂತಿ ತಗೊಂಡು ಏನ್ ಮಾಡೋರದ್ರಿ? ಯಾರು ಹುಚ್ಚರಂತೀರಿ? ಬೇಕು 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 ಬೇಕಂತ ಹೇಳಿ ತಿಳ್ಕೊಂಡು ಎಟ್ಟರ ಗಳಿಸ್ತೀರಿಪ್ಪ? ಬರೇ ಹಾಳಿ ಗಳಿಸೋದ್ರೊಳಗೆ ಇಡೀ ಜೀವನ ಕಳೆದ್ರಿ, ಕೊನೆಗೆ ಬೂದಿ ಆದಾಗ ಆ ಹಾಳಿನೂ ನಿಮ್ ಕೆಲ್ಸಕ್ಕೆ ಬರಂಗಿಲ್ಲ. ಇಪ್ಪತ್ತಂತಸ್ತಿನ ಮನಿ ಕಟ್ಸ್ಯಾನ, ನಾಲ್ಕು ಕಾರ್ ತಗೊಂಡಾನ, ಎಂಟು ಮಂದಿ ಹೆಂಡ್ರನ್ ಮಾಡ್ಕೊಂಡಾನ. ಏನ್ ಮಾಡಿದಾತು? ಸಾರ್ಥಕ ಮಾಡ್ಕೊಳ್ಳಿಲ್ಲ ಜೀವನ. ಚಲೋ ಮನಿ ಕಟ್ಸ್ಯಾನ ಅಂತ ಹೇಳಿ ತಿಳ್ಕೊಂಡು ಒಂದ್ ಬೆಡ್ರೂಮ್ನ್ಯಾಗ, ಏ ನಮ್ಮ ಅಪ್ಪ ಚಲೋ ಕಟ್ಸ್ಯಾನ ತಡಿ, ಈ ಬೆಡ್ರೂಮ್ನ್ಯಾಗ ಇವಂದ ಹೆಣ ಇರ್ಲಿ ಅಂತ ಅಲ್ಲಿ ಯಾರನ್ನಾರ ಇಟ್ಟಾರನ? ಓಣ್ಯಾಗಿನ ಮಂದಿ ಕೇಳಕತ್ತಾರ, ಓಣ್ಯಾಗಿನ ಮಂದಿ ಕೇಳಕತ್ತಾರ, ಎಷ್ಟು ಗಂಟೆಕ ಎಷ್ಟು ಗಂಟೆಗೆ ಎತ್ತೀರಿ? ಇಲ್ರಿಪ್ಪ, ಇನ್ನೊಂದ್ ಎರಡು ತಾಸು ಇರ್ಲಿ. ಎಟ್ಟ ತೋ ಮಾರಾಯ, ನಿನ್ನೆ ಸತತೆಲ್ಲ ಲಘು ಎತ್ತರಿ ಅಂತಾರ. ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟೋ ಕಾಯಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ. ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟೋ ಕಾಯಿ ಮನಿ, ಎಷ್ಟಿದ್ದರೇನಿದು ಖಾಲಿ ಮನಿ. ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರುವಂತ ಶಿವನ ಮನಿ. ಇಕೋ ಕಡಿಮೆ ಮಾಡು, ಇಕೋ ಕಡಿಮೆ ಮಾಡಿಬಿಡು. ಶಿಸ್ತಿಲಿರುವಂತ ಶಿವನ ಮನಿ. ಒಂಬತ್ತು ಬಾಗಿಲು ದಾಟಿ ಹೊಂಟೆದ್ದು ಹೋಗುವಾಗ ಗಂಟಿ ಬಾರಿಸಿದಂಗ ಗಾಳಿ ಮನಿ. ಎದ್ರ ಮನಿದು? ಎದ್ರ ಮನಿ ಅಂದಾನ? ಗಾಳಿ ಮನಿ. ಎಲ್ಲಾರು ಐದು ನಿಮಿಷ ಗಾಳಿ ಒಳಗ್ ತಗೋಬ್ಯಾಡ್ರಿ. ಗಾಳಿ ತಗೊಳತ್ತಿರಲ್ಲ, ಐದು ನಿಮಿಷ ಹಂಗ ಕುಂಡ್ರಿ ಎಲ್ಲಾರು.
ಕುಂತವ್ರು ಕುಂತಲ್ಲೇ, ನಿಂತವ್ರು ನಿಂತಲ್ಲೇ. ಗಾಳಿ ಮನಿ ಅಂತ ಶಬ್ದ ಬಳಸ್ತಾನ. ಶರೀರಕ್ಕ ಗಾಳಿ ಮನಿ ಅಂತಾನ. ಉಸಿರಾಟ, ಉಸಿರಾಟ, ಉಸಿರಿಂದ ಆಟ ನಡೆದೈತಿ. ಈ ಆಟ ಯಾವಾಗ ಬಂದಾಕತಿ ಮುಗೀತು. ಎಷ್ಟಿದ್ದರೇನಿದು ಖಾಲಿ ಮನಿ, ಎಷ್ಟು ಗಳಿಸಿದ್ರೆ ಏನಿದು, ಇದನ್ನು ಖಾಲಿ ಮನಿ, ಖಾಲಿ ಮಾಡೋದು. ವಸ್ತಿ ಇರುವ ಮನಿ, ನಿಮ್ಮೂರ್ ಬಿಟ್ಟು ಇಲ್ಲಿ ಬಂದಿರಿ, ಗಸ್ತಿ ತಿರುಗುವ ಮನಿ. ಈಗ ಶಿಸ್ತಿಲ್ಲಿ ಇರ್ಲಿಲ್ಲ ಅಂತಂದ್ರ ಇದು ಶಿವನ ಮನಿ ಅಂತ ಹೆಂಗ್ ಕರೀತಾರೆ ಹೇಳ್ರಿ ನೋಡೋಣ. ಶಿವ ಶವ ಒಂದು ಇಕಾರ ಐತೆ ಅದ್ರಾಗ. ಶಿವ ಅನ್ನೋದ್ರಾಗ ಶವ ಅನ್ನೋದ್ರಾಗ ಒಂದು ಇಕಾರ ಅಷ್ಟ ಬದ್ಲಿ ಆಕದ. ಇದ್ರಾಗ ಶಿವ ಅದಾನಂತಂದ್ರ ಅವ ಶಿಸ್ತಿಲಿ ಅದಾನಂತ, ಇಲ್ಲಂದ್ರ ಒಂದ್ ಇಪ್ಪತ್ ಮಂದಿ ಕೂಡ್ಯಾರಲ್ಲಿ ಮೈ ತೊಳಿಬೇಕಂತ ಅನ್ನಕತ್ತಾರ, ಆ ಕಡೆ ಈ ಕಡೆ ನೋಡ್ಬೇಕಂತಾರ, ಬೀಗರ ಬಿಜ್ಜರಿಗೆ ಹೇಳಿ ಕಳಿಸ್ಬೇಕಂತಾರ. ಅಲ್ಲಿ ಏನಾಗೈತಿ ಅಂತ ಕೇಳಿದ್ರೆ ಏನಂತ ಹೇಳ್ತಾರ? ಶವ ಆಗೈತಿ. ಏನಾಗೈತಿ? ಯಾಕೆ ಶವ ಆತು? ಇದ್ದ ಶಿವ ಅದ್ರಾಗಿಂದ ಎದ್ದು ಹೋದ, ಅದಕ್ಕೆ ಅದು ಶವ ಆತು. ನೀವು ಇದರಾಗ ಇದ್ದಾಗ ಇದರಾಗಿದ್ದಾಗ ಇದರಾಗಿದ್ದಾಗ ಏನ್ರ ಸಾರ್ಥಕತೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದ್ದು ಇದ್ದು ಅಲ್ಲ, ಫೋಟೋದಾಗ ಕುಂತು ಪಕ್ಕ ಪಕ್ಕ ಲೈಟ್ ಹಾಕ್ ಹಾಕೋಬೇಕನ್ನೋ ಆಸೆ ಐತೆ ಮತ್ತ ಅದು ಎಲ್ಲಿ ಮಠ ಇರ್ತದ? ಅದು ಒಂದ್ ತಲೆಮಾರ, ಎರಡು ತಲೆಮಾರ. ನಮ್ಮಪ್ಪ ಗಳಿಸಿಟ್ಟಾನಂತ ಅಂತ ಫೋಟೋ ಪೂಜೆ ಮಾಡೋರು ಭಾಳ ಮಂದಿ ಅದಾರ. ಅವ ಸಾಲ ಸಂದ ಮಾಡಿ ಹಂಗ ಹೋಗಿದ್ನಂದ್ರ ಏ ಅವಂದೇನ್ ಹಚ್ಚಿ ಬಿಡ ನೀನು. ನಾಲ್ಕು ವರ್ಷ ಐದು ವರ್ಷ ಮಾಡಿ ಐದು ವರ್ಷ ಮಾಡಿವೆಲ್ಲ ಮುಗಿಸ್ಬಿಡಿ ನಾನು, ಮುಗೀತು. ನಿನ್ನ ಮಗನ ನಿನ್ನ ನೆನಪು ಹಾರ್ತಾನ, ನಿನ್ನ ಓಣ್ಯಾಗಿನ ಮಂದಿ ನೆನಪು ಹಾರೋದು ಎಷ್ಟೊತ್ತಿನ ಮಾತೈತಿ. ನಿನ್ನ ಹೊಟ್ಯಾಗ ಹುಟ್ಟಿದ ಮಕ್ಕಳ ನಿನ್ನ ನೆನಪು ಹಾರ್ತಾರಂತಂದ್ರ ಊರಾಗಿನ ಮಂದಿ ನಿನ್ನ ಹೆಂಗ್ ನೆನಪಿಡ್ತಾರೋಪ. ಬದುಕನ್ನ ಸಾರ್ಥಕ ಮಾಡ್ಕೋಬೇಕಂತಂದ್ರ ಅವನ ಪ್ರಕಾರ ನಡ್ಕೋಬೇಕು. ಆರು ಮಕ್ಕಳ ಅಡವಿಗಟ್ಟಿದೆ ಮತ್ತ ಮೂರು ಮಕ್ಕಳ ಬಿಟ್ಟುಕೊಟ್ಟೆ, ಬದುಕು ಬಾಳೆವನ್ನೆಲ್ಲ ಬಿಟ್ಟೆ. ಏನ್ ಮಾಡಿದಿ? ಅವನ ಮ್ಯಾಲ ನಾ ಮನಸ್ಸಿಟ್ಟೆ. ಯಾರ ಮ್ಯಾಗ ಮನಸ್ಸು ಕೇಂದ್ರೀಕೃತ ಆಗ್ಬೇಕು ಅವನ ಮ್ಯಾಗ ಮನಸ್ಸು ಕೇಂದ್ರೀಕೃತ ಮಾಡ್ಕೋ. ಒಮ್ಮೆ ಮನಸ್ಸು ಪರಿಶುದ್ಧ ಆತಂತಂದ್ರೆ ಅದನ್ನ ಹೊಲಸಾಗಕ್ ಬಿಡಕ್ ಹೋಗ್ಬೇಡ. ಬಂದಿರಿ ಅಜ್ಜನ ಹತ್ರ ಗದ್ಗಿಗೆ ಹಣಿ ಹಚ್ಚಿರಿ ಅಂತಂದ್ರ ಅಲ್ಲಿದ್ದ ಅಂಗಾರ ಹಣಿಗೆ ಹಚ್ಕೊಂಡಿರಿ ಅಂದ್ರೆ ನಿಮ್ಮ ಹಣೆ ಬರ ಬದ್ಲಿ ಆಗ್ಬೇಕು. ಬರೀ ಹಣಿ ಬದ್ಲಿ ಆದ್ರೂ ಉಪಯೋಗ ಇಲ್ಲ. ಹಣೆ ಬರ ಅಂತ ಎದಕ್ಕಂತಾರ? ಯಾರು ಬರ್ದಾರ ಬೇ ಹಣೆ ಬರ? ನೀವ್ ಯಾರು ಬರ್ದಿರೇನವ? ನಿಮ್ಮ ಮಕ್ಳಿಗೆ ಯಾರು ಬರ್ದಿರೇನು? ಹಾ, ಬ್ರಹ್ಮ ಬರ್ದಾನ. ಆಕೆ ಅವು ಹೇಳೋದು ಖರೆ ಐತೆ, ಬ್ರಹ್ಮ ಬರ್ದಾನಲ್ಲ ಬರ್ಸ್ಯಾನವ. ಬ್ರಹ್ಮ ಬರೆಯುವ ಹಣೆ ಬರ ನಮ್ಮ ಅಮ್ಮ ಏನ್ರ ಬರ್ದಿದ್ಲ ಅಂದ್ರೆ ಯಾರು ಜೈಲಿಗೆ ಹೊಕ್ಕಿದ್ದಿಲ್ಲ, ಯಾವ ಕೊಲೆನೂ ಹಾಕಿದ್ದಿಲ್ಲ. ನನ್ನ ಮಗ ಚಲೋ ಆಗ್ಲಿ ಅಂತ ಬರೀತಾರಲ್ಲ ಎಲ್ಲರೂ. ಬ್ರಹ್ಮ ಬರೆಯುವ ಹಣೆ ಬರ ನಮ್ಮ ಅಮ್ಮ ಬರ್ದಿದ್ಲಂತ ಯಾರು ಓಡಾಡಿರ್ತಿದ್ರು ಹೇಳ್ರಿ ನೋಡೋಣ. ಎಲ್ಲರೂ ಅಜ್ಜನಂಗ ಹಾಕಿದ್ರು. ಯಾರ ಕಡೆಯಿಂದ ಬರ್ಸ್ಯಾನವ ಬ್ರಹ್ಮ? ಶೆಟ್ಟಿಗೆ ತಾಯಿ. ಹೌದಲ್ವೇ? ನಾ ಹೇಳೋದು ಕರೆ ಐತಿಲ್ಲ? ಹೊಸಬ್ರಿಗೆ ಗೊತ್ತಾಗೋದೇ ಇಲ್ಲ ಯಾರು ಬರ್ದಾವೋ ಏನದು. ಶೆಟ್ಟಿಗೆ ತಾಯಿ ಹಣೆ ಬರ ಬರೀತಾಳ. ಹಣೆ ಬರಹ ಅಂತ ಎದಕ್ಕಂತಾರಂದ್ರ ಬರ್ದಕ್ಕಿಗೆ ಒಂದು ಅಕ್ಷರ ಅಳ್ಕಸಾಕ್ ಬರಂಗಿಲ್ಲ ಅದ್ರಾಗ. ನೆನ್ಪಿಟ್ರಿ ನನ್ನ ಮಾತು. ಬರ್ದಕ್ಕಿಗೆ ಒಂದ್ ಅಕ್ಷರ ಅಳ್ಕಸಾಕ್ ಬರಂಗಿಲ್ಲ, ಬರಸ್ಕೊಂಡವ್ರಿಗೆ ಓದಾಕ ಬರಂಗಿಲ್ಲ, ಅದಕ್ಕೆ ಹಣೆ ಬರ ಅಂತ ಕರೀತಾರ. ಬರ್ಸ್ಕೊಂಡವ್ರು ಇಷ್ಟು ಮಂದಿ ಯಾರು ನಮ್ಮ ಹಣೆ ಬರ ನಾವು ಓದ್ಕೊಂಡವ್ ಹೇಳ್ರಿ ನೋಡೋಣ. ಇಲ್ಲ, ಅದಕ್ಕೆ ಹಣೆ ಬರ ಅಂತಾರ. ನೀವು ಹಣಿಗೆ ಅಂಗಾರ ಹಚ್ಕೊಂಡಿರಿ, ವಿಭೂತಿ ಹಚ್ಕೊಂಡಿರಿ, ಅವನು ಕುಂಕುಮ ಹಚ್ಕೊಂಡಿರಿ, ಅವನು ಭಂಡಾರ ಹಚ್ಕೊಂಡಿರಿ, ಹಣೆ ಬರ ಬದ್ಲಿ ಆಗ್ಬೇಕು. ಅವನ ಗದ್ಲಿಗೆ ಬಂದು ಹಣಿ ಹಚ್ಚಿರಿ ಅಂತಂದ್ರ ಹಣಿ ಹಚ್ಚೋದು ಮುಖ್ಯ ಆಗುದಿಲ್ಲ, ಹಣದ ಹಚ್ಬೇಕಂತದನ್ನ ಹಣಿಬೇಕದನ್ನ. ಹಣದಾಗ ಮಾತ್ರ ನಿಮ್ಮ ಹಣೆ ಬರ ಬದ್ಲಿ ಆಕತ್. ಇಂಥ ಶರೀಫ್ ಅಜ್ಜಾರ ಅವನ ಗುರು ಎಂತಾದ್ ಕಲಿಸಿಕೊಟ್ಟ ಎಂತಾನು. ಹಂಗ ಒಂದ್ ಪ್ರಸಂಗ ಹೇಳ್ತಾನೆ. ಇವರು ಲಕ್ಷ್ಮೇಶ್ವರದ ಹತ್ರ ಕೋಡಿಯಲ್ಲಮ್ಮನ ಗುಡಿ ಐತಲ್ಲ, ಅಲ್ಲಿ ಹೋಗೋರು, ಪೂಜೆಕಂತ ಹೋಗೋರು. ಹೋಗುವಾಗ ದಾರ್ಯಾಗ ಮುಳ್ಳು ಬಿದ್ದಿತ್ತು. ಅವನು ಸಣ್ಣ ಹುಡುಗಿ ಇನ್ನು ಮಂದಿ ಅಡ್ಡಾಡೋ ದಾರಿ, ಅದು ತೆಗೆದು ಹೋಗದ. ಮುಂದೆ ಹೊಂಟ ಗೋವಿಂದ ಭಟ್ರು ಅಲ್ಲಿ ಒಂದು ಬೆಳ್ಳಿ ಕಡಗ ಬಿದ್ದಿತ್ತು. ಬೆಳ್ಳಿ ಕಡಗ ಹಿಂದೆ ಬರೋ ಹುಡುಗರು ಮನಸ್ಸು ಹದಗೆಡ್ತತ ಅಂತ ಹೇಳಿ ತಿಳ್ಕೊಂಡು ಎಡಗಾಲಿನಿಂದ ಆ ಬೆಳ್ಳಿ ಕಡಗದ ಮ್ಯಾಗ ಮಣ್ಣು ಹಾಕಿದ್ರು. ಮಣ್ಣು ಹಾಕಿ ಮುಂದೆ ಹೋದ್ರು. ಶರೀಫ್ ಏನು ಹಿಂದೆ ಬರ್ತಿದ್ನಲ್ಲ, ನೋಡಿದ ದೂರಿಂದ ನೋಡಿ, ನಮ್ಮಪ್ಪ ಇಲ್ಲಿ ಮಣ್ಣು ಹಾಕ್ಯಾನಂದ್ರೆ ಏನೋ ಇರಬೇಕು, ನೋಡ್ಬಾರ್ದಂತ ಮಣ್ಣು ಹಾಕ್ಯಾನಂತಂದ್ರೆ ಆ ಕಡೆ ಇದ್ದಿದ್ದು ಮುಳ್ಳು ತಂದು ಅದ್ರ ಮ್ಯಾಗಿಟ್ಟ. ಕೆಲವು ಕಡೆ ಮುಳ್ಳು ಅಂತ ಹೇಳ್ತಾರೆ, ಕೆಲವು ಕಡೆ ವಾಂತಿ ಮಾಡಿದ್ನ ಅಂತ ಹೇಳ್ತಾರೆ. ಮುಳ್ಳಿಟ್ಟ. ಗೋವಿಂದ ಭಟ್ರಿಗೆ ಸಿಟ್ಟು ಬಂತು. ಏ ಮಗನ, ಮಂದಿ ಅಡ್ಡಾಡೋ ಜಾಗದಾಗ ಯಾಕೆ ಮುಳ್ಳು ಇಟ್ಟೋ ಅಂತಂದ್ರು. ಯಪ್ಪ, ನೀವು ನಿಂತಲ್ಲಿ ಮಣ್ಣು ಮುಚ್ಚಿರಿ ಅಂತಂದ್ರೆ ಅಲ್ಲಿ ಏನೋ ಇರಬೇಕು, ಅದಕ್ಕೆ ನಾ ಮುಳ್ಳಿಟ್ಟನಿ ಅಂತಂದು.
ಏ ಏನು ಗದ್ಲಾಕತ್ವ ನಿಮ್ಮವ ಆಗ
ಹೋಗ್ಲಿ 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 ಹೋಗ್ರಿ, ಹೋಗ್ಬರ್ರಿ ಹೋಗ್ರಿ, ನಾ ಮುಗಿಸ್ತೇನೆ ಬೇ, ಹೋಗ್ಬರ್ರಿ ನೀವು.
ಸುಮ್ಮನೆ ಮತ್ತೆ ಅವ್ರು ಹೇಳ್ದೆ ಕೇಳುವಲ್ಲ ಅವು. ಇಲ್ಲ, ಅವ್ರು ಹೇಳಿ ಹೇಳ್ರಿ, ಅವ್ರಿಗೆ ಹೇಳ್ರಿ ಮುಂಚೆ. ಒಬ್ಬರ ಉದುರದ ಹಂಗದು ಬರ್ತಿರ್ತಾರ ಅವ್ರಿಗೆ ಕ್ಯಾದ್ ಉಳಿವಲ್ಲ ನಮ್ಗೆ.
ಈಗ ಈಗ ಒಂದು ಅವಕಾಶ ಐತಿ, ಯಾರು ದಯವಿಟ್ಟು ಎದ್ದು ಹೋಗೋರು ಹೋಗ್ಬಿಡ್ರಿ. ಮತ್ ಎದ್ದು ಹೋದ್ರಿ ಅಂದ್ರೆ ಮತ್ ನಾ ವಿಷಯನೂ ಎದ್ದು ಹೋಗತ್ತದ. ಅದಕ್ಕೆ ಕೂಡ್ರಿ, ಅಲ್ಲೇ ಕುಂತ್ ಬಿಡ್ರಿ. ಗುಡಿ ಇನ್ನೊಂದ್ ಸ್ವಲ್ಪ ಒಂದ ಒಂದ್ ಹತ್ತು ಹೆಜ್ಜೆ ದಾಟಿದ್ರೆ ಗುಡಿ ಬಂತು. ಆದ್ರೆ ಒಂದು ಮುಳ್ಳಿನ ಬೇಲಿ ಹಾಕಿದ್ರಲ್ಲಿ ಗೋವಿಂದ ಭಟ್ರು ಎತ್ತರದ ಆಳು ಜಿಗದ ಕಣ್ ನಿಂತರು. ಇವೆಲ್ಲ ಸಣ್ಣ ಸಣ್ಣ ಹುಡುಗರು ದಾಟಿ ಹೋಗ್ಬೇಕಂತಂದ್ರೆ ಆಗವಲ್ದಾತಿವ್ರಿ. ಅವಾಗ ಗೋವಿಂದ ಭಟ್ರು ತಮ್ಮ ಕಾಲಾಗಿದ್ದ ಅವಗಿ ಕೊಡ್ತಾರ, ಕಾಲ್ಮರಿಗೆ ಕೊಡ್ತಾರ, ಹಾಕೊಂಬರ್ರಿಪ್ಪ. ಉಳ್ದವ್ರಂದ್ರು ಗುರುಗಳು ಅವಗಿನ ಮೆಟ್ಟುದಂದ್ರೆ ತಪ್ಪಕತ್ತೆ, ನಾವು ಮೆಟ್ಟುದಿಲ್ಲ ಅಂತ ದೂರ ಸರದ್ ನಿಂತು. ಶರೀಫನ್ ಕುರ್ತ ಮತ್ತೊಮ್ಮೆ ಹೇಳ್ತಾರ, ಏ ಮೆಟ್ಕೊಂಬಾರು ಅಂದ್ರು. ಬಡ ಬಡ ನಮಸ್ಕಾರ ಮಾಡಿದ, ಮೆಟ್ಕೊಂಡ, ಬೇಲಿ ಜಿಗದ, ಆ ಕಣ್ ನಿಂತ ಮತ್ತ ಅವಕ್ಕ ನಮಸ್ಕಾರ ಮಾಡಿ ಗುರುಗಳ ಮುಂದಿಟ್ಟು. ಎಲ್ಲಾರು ಇವರು ಜನ ಹೊಯ್ಕೊಳಕತ್ರಿ ಇವ್ರು, ಏ ಅವ ಶರೀಫ ಗುರುಗಳ ಅವಗಿ ಮೆಟ್ಟಿದ, ಎಂತ ದೊಡ್ಡ ತಪ್ಪು ಮಾಡಿದ ಅಂತ ಹೇಳಿ ತಿಳ್ಕೊಂಡು ಅವರೆಲ್ಲ ಹೊಯ್ಕೊಳಕತ್ತ. ಅವಾಗ ಗೋವಿಂದ ಭಟ್ರು ಒಂದು ಮಾತು ಹೇಳ್ತಾರೆ, ನೆನ್ಪಿಡ್ರಿ, ಶರೀಫ್ ಏನೋ ನನ್ನ ಅವಗೆ ಮೆಟ್ಟಿದ, ನೀವು ನನ್ನ ನಾಲ್ಗಿನ ಮೆಟ್ಟಿದ್ರಲ್ಲೋ ಅಂತಂದ್ರು. ಅವಗಿ ಮೆಟ್ಟೋದಕ್ಕೂ ನಾಲ್ಗೆ ಮೆಟ್ಟೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಗುರುವಿನ ಮಾತನ್ನ ಯಾರು ಸರಿಯಾಗಿ ನಡ್ಸಂಗಿಲ್ಲ ಅವ್ರ ಗುರುವಿನ ನಾಲ್ಗೆ ಮ್ಯಾಗ ಕಾಲಿಟ್ಟಂಗ. ಅವ ಎಷ್ಟು ಹೇಳ್ಕೊಟ್ಟಾನ ಅದಕ್ಕೆ ನಾ ಹೇಳೋದು, ಪದಗಳನ್ನು ಬೆನ್ನ ಹತ್ರಿ, ಅವನ ತತ್ವ ಬೆನ್ನ ಹತ್ರಿ, ಅವ ಹೇಳ್ಕೊಟ್ಟಂತ ಸೂತ್ರಗಳನ್ನು ಬೆನ್ನ ಹತ್ರಿ. ಅವ ಅವ ನಿರ್ಮಾಣ ಮಾಡ್ಯಾನ, ಒಂದು ದಾರಿ ನಿರ್ಮಾಣ ಮಾಡ್ಯಾನ. ಎಲ್ಲಾರು ಹೇಳಿ ಹೋದ್ರು, ಇವ ದಾರಿ ನಿರ್ಮಾಣ ಮಾಡಿ ಹೋಗ್ಯಾನ. ಶಿಶುನಾಳದ ದಾರಿ ಅಂದ್ರೆ ಸುಷುಮ್ನ ನಾಡಿ ಹಿಡ್ಕೊಂಡು ಹೋಗೋ ದಾರಿ ಅದು. ನೀವು ಹುಡುಗರ್ನ್ಯಾಗ ಹಾಸಿ ಇಲ್ಲಿ ಬಂದೇನೆ ಅಂತ ಈ ದಾರಿ ಎಲ್ಲ ಹೇಳುದು. ಸುಷುಮ್ನ ನಾಡಿಯಿಂದ ಹೋಗ್ಬೇಕು. ಈಡ ಮತ್ತು ಪಿಂಗಳ ಅಂತ ಎರಡು ನಾಡಿ ಅದಾವು. ಒಟ್ಟ ಎಪ್ಪತ್ತೆರಡು ಸಾವಿರ ನಾಡಿ ಅದಾವು ಶರೀರದೊಳಗ. ಆದ್ರೆ ಈ ಮೂರು ಮುಖ್ಯ ನಾಡಿ ಭಾಳ ಮುಖ್ಯ ಅಕ್ಕವು. ಈಡಾನು ಬಿಡಬೇಕು, ಪಿಂಗಳನ್ನು ಬಿಡಬೇಕು. ಸುಷುಮ್ನ ನಾಡಿಯಿಂದ ಯಾವಾಗ ತಗೋತೀರಿ, ಸ್ಮರಣೆ ಮಾಡ್ತೀರಿ, ನೆನಪು ಮಾಡ್ಕೋತೀರಿ, ಅವಾಗ ನೀವು ಶಿಶುನಾಳಕ್ಕೆ ಬಂದಂಗ. ಈಗೇನು ಬಂದಿರಲ್ಲ, ಹುಗ್ಗಿ ಹೊಡಿದು ಹೋಗ್ಬಿಡುದಿದು, ಇದು ಉಪಯೋಗ ಇಲ್ಲ. ಅಲ್ಲಿಂದ ಮನಿ ಬಿಡುವಾಗ ಶಿಶುನಾಳದ ದಾರಿ ಅಂದ್ರೆ ಸುಷುಮ್ನ ನಾಡಿ ಅಂತ ಹೇಳ್ಯಾರ. ಅದರಾಗ ಉಸಿರು ತಗೊಂಡು ನಾಮಸ್ಮರಣೆ ಮಾಡಬೇಕು. ನಾಮಸ್ಮರಾವೆ ನಿರಂತರ ತೇ ಜಾಣಾವೆ ಪುಣ್ಯ ಶರೀರ ಅಂತ ಹೇಳ್ತಾರ. ನಿರಂತರವಾಗಿ ನಾಮಸ್ಮರಣೆ ಯಾರು ಮಾಡ್ತಾರ, ಹೆಜ್ಜೆ ಕಿತ್ತಿಟ್ರೆ ಗೋವಿಂದ ಅನ್ನವನ್, ಗುರುವೇ ಅಂತ ಅನ್ನವನ್. ನಾವ್ ಎಷ್ಟು ಮಂದಿ ನೆನಪು ಮಾಡ್ಕೋತೀವಿ?
ಅದಕ್ಕೆ ನಾಮಸ್ಮರಣೆ ಮಾಡ್ಕೋತಿದ್ದ ಅವ. ಓಂ ನಮಃ ಶಿವಾಯ ಮಂತ್ರದ ಬಗ್ಗೆ ಅವ್ನಿಗೆ ಎಷ್ಟು ಹಂಬಲ, ಎಷ್ಟು ಹಂಬಲ ಇತ್ತಂತ ಹೇಳಿ. ಅವ್ರನ್ನ ಬಿಟ್ರೆ ಮುಂದೆ ಸಿದ್ಧಾರೂಢರು ಅದನ್ನು ಪ್ರಚಾರ ಮಾಡಿದವರು. ಶರೀಫಜ್ಜ ಮಠ ಕಟ್ಕೊಳ್ಳಿಲ್ಲ, ಪೀಠ ಏರ್ಲಿಲ್ಲ, ಪಲ್ಲಕ್ಕಿ ಹತ್ತಲಿಲ್ಲ, ಕಾವಿ ಹಾಕ್ಲಿಲ್ಲ, ಕಪನಿ ಹಾಕ್ಲಿಲ್ಲ, ಏನೂ ಇಲ್ಲ. ಅವಂದ ಕೇಳಿದ್ರಂತ, ನಿಂದ ಏನೈತಪ್ಪ ಆಸ್ತಿ ಅಂತ ಕೇಳಿದ್ರಂತ. ಶರೀಫಜ್ಜ ಅಂತಾನ, ಅಂಬ್ಲಿ ಕಂಬಳಿ ನನ್ನ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ ಅಂದ. ಅಂಬ್ಲಿ ಕಂಬಳಿ ನನ್ನ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ನಿಮ್ಮದು ಅಷ್ಟೈತಿ, ನಿಮ್ದು ಅಷ್ಟೈತಿ, ಹೆಚ್ಚೈತಿ ಅನ್ಬೇಡ್ರಿ. ಕಾಗದ ಬದ್ಲಿ ಆಗ್ಯಾವು, ಹೊಲ ಬದ್ಲಿ ಆಗಿಲ್ಲ. ಕಾಗದದ ಮ್ಯಾಗಿನ ಹೆಸರು ಬದ್ಲಿ ಮಾಡ್ಕೊಂಡಿರಿ, ಹೊಲದ ಮ್ಯಾಗ ಹೋನ್ರಿ ಹೆಸರು ಬರೆದು ಬಂದಿರೇನ? ನೀವು ಬಿತ್ತಿದ ಹೆಸರು ಆರು ತಿಂಗಳು ಬರುದಿಲ್ಲ. ಅವ ಬಿತ್ತಿದ ಹೆಸರು ಎಂಥದ್ದು ಹೆಸರು ಬಿತ್ತಾನ ನೋಡ್ರಿ ಅವ. ಉಸಿರಿರೋ ಮಟನೂ ಕೂಡ ಶರೀಫಜ್ಜನ ಹೆಸರು ಉಳ್ದೈತೆ ಅಂತಂದ್ರ ಅವ ದೇಶದೊಳಗೆ ಶಿಶುನಾಳ ದೇಶನ ನಿಜವಾಗಿ ಅವನೇ ದೇಶ ಆಗಿ ಬಂದಿದ್ದ ಅಂತ. ಸಾವಿಗೆ ಹೆದರ್ಲಿಲ್ಲ, ಬದುಕಿಗೆ ಹೆದರ್ಲಿಲ್ಲ, ಬಡಿವಾರಕ್ಕೆ ಹೆದರ್ಲಿಲ್ಲ, ಮಾಮಲೆದಾರರು ಕುಲಕರ್ಣಿ ಗೌಡ್ರು ಅದಾರಂತ ಅವ್ರಿಗೂ ಹೆದರ್ಲಿಲ್ಲ. ಅವ ಹೆದರಿದ್ದು ಒಬ್ಬರಿಗೆ, ಗುರುವಿಗೆ. ಗುರು ಏನ್ ಹೇಳ್ತಾನ ಅದನ್ನ ಕೇಳ್ಕೊಂಡು ಪಾಲನೆ ಮಾಡಿದ. ಏನ್ ಕಲ್ತಿದ್ದ ಅಂತ ಭಾಳ ಜನ ಕೇಳ್ತಿರ್ತಾರೆ ನನ್, ಶರೀಫ್ರು ಏನ್ ಕಲ್ತಿದ್ರು, ಎಷ್ಟು ಸಾಲಿ ಕಲ್ತಿದ್ರು, ಮಾಸ್ತರ್ ಆಗಿದ್ರನವರು, ಏನ್ ತಿಳ್ಕೊಂಡಿದ್ರು? ನನಗೆ ಹೇಳಕ್ ಗೊತ್ತಿರಲಿಲ್ಲ. ಆದ್ರೆ ಒಂದು ಉತ್ತರ ಹೇಳೇನ್ ನಾ ಎಲ್ಲರಿಗೂ. ಯಾವುದು ಒಂದನ್ನು ಕಲ್ತ್ರೆ ಎಲ್ಲಾನು ಕಲ್ತಂಗಾಕತ್ತಲ್ಲ, ಅದನ್ನು ಕಲ್ತಿದ್ದ ಶರೀಫ. ಯಾವ್ದು ಒಂದನ್ನು ಕಲ್ತ್ರೆ ಎಲ್ಲಾನು ಕಲ್ತಂಗಾಕತ್ತೆ. ಅದ್ರಾಗ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಎರಡು ಕಾವ್ಯ, ನಿಮ್ಗೆ ಏನೇನದವಲ್ಲ ಅಷ್ಟು ಕಲ್ತಂಗಾಕತಿ. ಯಾವ್ದು ಒಂದನ್ನು ಕಲಿಬೇಕು, ಯಾವ್ದಂದ್ರ ಶ್ರದ್ಧೆ. ಶರೀಫಜ್ಜನ ಹತ್ರ ಏನಿತ್ತು? ಶ್ರದ್ಧೆ, ವಿನಯ, ಇವನ ರೂಢಿಸ್ಕೊಂಡಿದ್ದ. ಹುಟ್ಟಿದ ಮನಿ ಬಿಟ್ಟುಕೊಟ್ಟು, ಹುಟ್ಟಿದ ಧರ್ಮ ಬಿಟ್ಟುಕೊಟ್ಟು ಗೋವಿಂದ ಭಟ್ರ ಗರಡಿ ಒಳಗೆ ಹೋಗಿ ತೊಡಗಬೇಕಂತಂದ್ರೆ ಹೆಂಗಿದ್ದಾನ ವಿಚಾರ ಮಾಡ, ಆಯ್ತಾ? ಕೊನೆ ಮಾತು ಅವ ಹೇಳಿದ್ದು ಲಾಸ್ಟ್ ಹೇಳಿ ಮುಗಿಸ್ಬಿಡ್ತಾನೆ, ಭಾಳ ಗದ್ದಲಾಗಕತ್ತು. ಏನು ಒಂದ್ ಮಾತು, ಎಲ್ಲಾರು ಒಂದಾಗ್ರಿ. ಭೂಮಿ ತಲೆ ಮ್ಯಾಗ ಇಡೀ ಭೂಮಂಡಲದೊಳಗೆ ನಾ ಹೇಳಕತ್ತೇನೆ, ಈ ಕರ್ನಾಟಕ, ಮಹಾರಾಷ್ಟ್ರ, ಭಾರತ, ಇಂಡೋನೇಷ್ಯಾ ಇದ್ರ ಬಗ್ಗೆ ಹೇಳಕತ್ತಿಲ್ಲ.
ಏ ಹಿಂಗೆ.
ಭಾವೈಕ್ಯತೆಯ ಸ್ಥಳ ಎಲ್ಲರ ಇತ್ತಂದ್ರೆ ಅದು ಶಿಶುನಾಳ ಮಾತ್ರ, ಮತ್ತೆ ಎಲ್ಲಿ ಸಾಧ್ಯ ಆಗುದಿಲ್ಲ. ಶಿಶುನಾಳ ಯಾಕಂತ ಹೇಳ್ತೇನಂತಂದ್ರೆ, ಹುಟ್ಟಿದ್ದು ಇಸ್ಲಾಂ ಧರ್ಮದೊಳಗ, ಬೆಳೆದಿದ್ದು ಹಿಂದೂ ಧರ್ಮದೊಳಗ, ಅವ ಪ್ರೀತಿ ಮಾಡಿದ್ದು ಲಿಂಗಾಯತ ಧರ್ಮದೊಳಗ. ಕೊನೆದು ಅಲ್ಲಮ್ಮನ ಬಗ್ಗೆ ಪ್ರೀತಿ ಅವನು. ಗೋವಿಂದ ಭಟ್ರನು ಒಂದು ಒಂದು ಹಂತಕ್ಕೆ ಹೋಗಿ ನಿಂತು ಅಲ್ಲಮ್ಮನ ಎಳ್ಕೊಂಡು ಹೋಗ್ತಾನ, ಅಲ್ಲಮ್ಮನ ಬೆನ್ನತ್ತಾನ. ಅಲ್ಲಿ ಕೇರಿಗೆ ಹೋಗೋಣ ಬರ್ತೀರೇನ್ರಿ, ಒಲ್ಲದಿದ್ರಿ ಏನು ಇಲ್ಲೇ ಇರ್ತೀರೇನ್ರಿ ಅಂತ. ಅಲ್ಲಿ ಕೇರಿ, ಅಲ್ಲಿ ಸಾಬ್ ಅಂತ ಹೆಸರಿಡ್ತಾರಲ್ಲ, ಯಾವ ಕೇಳ್ರಿ ಬೇಲೆ, ಅಲ್ಲಿ ಸಾಬ್ ಅಂತ ಹೆಸರಿಡ್ತಾರ. ಅಲ್ಲಿ ಅಲ್ಲಿ ಸಾಬ ಅಂದ್ರೆ ಅಲ್ಲಾಹನ್ ಸಾಬ ಅಂತವ. ಅವ ಕರೆದಿದ್ದ ಅಲ್ಲಿ ಕೇರಿಗೆಲ್ಲ ಅಲ್ಲಿ ಕೇರಿ ಕರ್ದಾನ. ಅಲ್ಲಿ ಒಂದು ಕೆರೆ ಐತಿ, ಅದು ಆ ಕೆರಿಗೆ ಹೋಗೋಣ ಬರ್ತೀರೇನ್ರಿ ಅಂತ ಕರ್ದಾನ. ಇವು ಮ್ಯಾಳ್ಗಿ ಮ್ಯಾಗ ಹತ್ತಿ ಇವು ಕಡದ್ ಹೊಡೆದಾವ. ಅವ ಕರೆದಿದ್ದ ಅಲ್ಲಿ ಕೇರಿ ಬ್ಯಾರೆ, ಇವು ಸಂಗವ್ ಮಂಗ ಮಲ್ಲವ್ ಎಲ್ಲೋ ಅದನ್ನ ಹೇಳ್ತಾನವ. ಆ ಅವನ್ ಇವ್ನ್ ತಗೊಂಬರ್ರಿ ಅಂತ ಏನ್ ಹೇಳ್ತಾನಲ್ಲ, ಪ್ರತಿಯೊಂದು ಪ್ರತಿಯೊಂದಕ್ಕೂ ಒಂದು ಅರ್ಥ ಹೇಳ್ತಾನ. ಅಲ್ಲಾಹನ್ ಕೆರೆ ಕರೆದ, ಅಲ್ಲಿ ಕೆರೆ ಕರೆದ, ಅಲ್ಲಿದ್ದಂತ ಒಂದು ಕೇರಿ ಐತಿ ಅದು, ಒಂದು ಓಣಿ ಐತಿ ಅದು, ಅಲ್ಲಿ ಹೋಗೊಂಬರ್ರಿ, ಓ ಇಲ್ಲಿ ಕುಂತ ಏನ್ ಮಾಡೋರದಿರಿ ಅಂತ ಕರೆದಾನ. ನಮ್ಗೆ ಅಲ್ಲಿಗೆ ಹೋಗಾಕ ಆಗುದಿಲ್ಲ, ಅಲ್ಲಿದು ಶಬ್ದನೂ ಗೊತ್ತಿಲ್ಲ. ಹುಲಗೂರಿಗೆ ಹೊಕ್ಕಿದ್ದವ. ಹುಲಗೂರು ಎಲ್ಲೈತ್ರಿ? ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತಿ ಹುಲಗೂರು? ಏನ್ರಿ ಹುಲಗೂರು ಇಲ್ಲಿಂದ ಮೂರು ಗೇಣ್ ಐತಿ. ಎಷ್ಟು ಗೇಣ್ ಐತಿ? ಮೂರು ಗೇಣ್ ಐತಿ. ಇಲ್ಲಿ ಹುಲ್ಲು ಬೆಳೆದೈತಿ ಅಲ್ಲ, ಇಲ್ಲಿ ಒಂದು ಊರು ಐತಿ, ಇಲ್ಲಿ ಹುಲ್ಲೂರಿಗೆ ಕರೆದಾನವ, ಅಲ್ಲಿ ಹುಲ್ಲೂರಿಗೆ ನೀವು ಹೊಂಟಿರಿ, ಏನ್ ಮಾಡೋದೈತಿ? ಹುಲ್ಲು ಬೆಳೆದೈತಿ, ಇಲ್ಲಿ ಒಂದು ಊರೈತಿ, ಅಲ್ಲಿ ಅಲ್ಲಾಹನ ಕೆರೆ ಐತಿ, ಅಲ್ಲೇ ಶಿವಾದಾನ, ಅಲ್ಲೇ ಪರಮಾತ್ಮದಾನ, ಅಲ್ಲಿ ಹೋಗುಂಬರ್ರಿ ಓಪ ಅಂತ ಕರೆದಾನ. ಅಲ್ಲಿ ಹೋಗುದಂತಂದ್ರೆ ಒಂದೇ ದಾರಿ ಐತಿ, ಸುಷುಮ್ನ ನಾಡಿ ಹಿಡ್ಕೊಂಡು ಹೋಗುದು ಒಂದೇ ದಾರಿ ಐತಿ, ಆ ದಾರಿ ಬಿಟ್ರೆ ಯಾವ ದಾರಿ ಸಿಗುದಿಲ್ಲ.